ಇಲ್ಲಿ ಬಂದಿದ ತಕ್ಷಣನೇ ಒಂಥರ ಪಾಸಿಟಿವ್ ಫೀಲ್ ಇದೆ ಮತ್ತು ಈ ಎನ್ವೈರನ್ಮೆಂಟ್ ತುಂಬ ಚೆನ್ನಾಗಿದೆ. ಆ, ಇಲ್ಲಿ ಅದು ಹರ್ ಅರ್ಹೆ ಮಾಡಿಕೊಂಡು ನಾವು ಕಟ್ಟೋ ಥ್ರೆಡ್ಡು, ತೆಂಗಿನಕಾಯಿ ಎಲ್ಲ ಇದೆ. So hoping for the best. First time ಬಂದಿದ್ದೀವಿ, ಫಸ್ಟ್ ಟೈಮೇ ತುಂಬ ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇದೆ.
ಈಗ ಮೂರು ದಿವ್ಸಕ್ಕೆ ಮುಂಚೆ ಫುಲ್ಲು ಬ್ಲಡ್ ಬ್ಲಡ್ ವಾಮಿಟ್ ಮಾಡಿದ್ದೀನಿ. ನಮ್ಮ ಮನೇಲಿ ನಮ್ಮ ಮನೇಲಿ ಯಾವ ದುಷ್ಟಶಕ್ತಿನೂ ಬರಬಾರ್ದು, ಯಾವ ಅಲ್ಪಶಕ್ತಿನೂ ಇರಬಾರ್ದು. ನಮ್ಮ ನಮ್ಮ ಕಿವಿಗಳಿಗೆ ಯಾವ ಒಂದು ಮಾತಾಡೋರು ಆ ಕೆಟ್ಟ ಮಾತುಗಳು ಬರಬಾರ್ದು, ಒಳ್ಳೆ ಮಾತುಗಳು ಬರಬೇಕು, ಒಳ್ಳೆ ಮಾತುಗಳೇ ಹೋಗ್ಬೇಕು. ಆ ಥರ ನಾವು ಕಟ್ತಾ ಇದ್ವಿ, ನೆನೆಸ್ಕೊಂಡು ಕಟ್ತಾ ಇದ್ವಿ.
ನಮಸ್ಕಾರ, ನನ್ನ ಹೆಸರು ಶ್ರುತಿ ಅಂತ, ನಾನು ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀನಿ. ಇದು ಇನ್ಸ್ಟಾಗ್ರಾಮ್ ವಿಡಿಯೋಲ್ಲಿ ನೋಡಿನೇ ನಾನು ನನ್ನ ಫ್ಯಾಮಿಲಿ ಬಂದಿದ್ದೀವಿ. ಇಲ್ಲಿ ಬಂದಿದ ತಕ್ಷಣನೇ ಒಂಥರ ಪಾಸಿಟಿವ್ ಫೀಲ್ ಇದೆ ಮತ್ತು ಈ ಎನ್ವೈರನ್ಮೆಂಟ್ ತುಂಬ ಚೆನ್ನಾಗಿದೆ. So it's between fields, so full fresh air. ಇಲ್ಲಿ ಫುಲ್ ಬಂದಿದ ತಕ್ಷಣನೇ ನಮಗೆ ಎಲ್ಲ ವರೀಸ್ ಮರ್ತು ಹೋಗಿ ಏನೋ ನೇಚರ್ಗೆ ನಾವು ದೇವ್ರ ಹತ್ರ ನಾವು ನಮ್ಮ ವರೀಸ್ ಎಲ್ಲ ಇಟ್ಟರೆ ಎಲ್ಲ ಪಾಸಿಟಿವ್ ಆಗಿ ಆಗುತ್ತೆ ಅನ್ನೋ ಫೀಲ್ ಬರ್ತಾ ಇದೆ. ಸೊ ಒಳಗಡೆ ಪೂಜೆನೂ ಚೆನ್ನಾಗಿ ಶ್ರದ್ಧೆಯಿಂದ ಮಾಡ್ಕೊಡ್ತಾರೆ ಆ, ಪೂಜೆ ಮಾಡೋರು. ಆ, ಇಲ್ಲಿ ಅದು ಹರ್ ಅರ್ಹೆ ಮಾಡಿಕೊಂಡು ನಾವು ಕಟ್ಟೋ ಥ್ರೆಡ್ಡು, ತೆಂಗಿನಕಾಯಿ ಎಲ್ಲ ಇದೆ. So hoping for the best. First time ಬಂದಿದ್ದೀವಿ, ಫಸ್ಟ್ ಟೈಮೇ ತುಂಬ ಪಾಸಿಟಿವ್ ಆಗಿ ಫೀಲ್ ಆಗ್ತಾ ಇದೆ. ಖಂಡಿತವಾಗ್ಲೂ ಎಲ್ಲರೂ ಬಂದು ಪಾಸಿಟಿವಿಟಿ ಮತ್ತು ಬ್ಲೆಸ್ಸಿಂಗ್ಸ್ ಎಲ್ಲ ತಗೊಂಡು ಹೋಗ್ಬೋದು. ಶನೀಶ್ವರ ದೇವ್ರಂದ್ರೆ ನಮ್ಗೆ ಗೊತ್ತಿರೋಷ್ಟರಲ್ಲಿ ನಾವು ಕಷ್ಟ ಕೊಡೋ ದೇವರು ಅಂತ ಕೇಳಿ ಬಂದಿದೆ. ಬಟ್ ಫಸ್ಟ್ ಟೈಮ್ ಈ ಆ, ನಾವು ಇನ್ಸ್ಟಾಗ್ರಾಮ್ ವಿಡಿಯೋ ನೋಡಿ ಇಲ್ಲಿ ಬಂದ್ರೂ ಪಾಸಿಟಿವಿಟಿ ಅಂತ ಬ್ಲೆಸ್ಸಿಂಗ್ಸ್ ಕೊಡೋ ದೇವರು ಅಂತನೂ ಆಗಿದೆ. ಸೊ ಇಲ್ಲಿ ಬಂದಿದ ತಕ್ಷಣನೇ ಆ ದೇವ್ರ ಕೃಪೆಯಿಂದ ನಮ್ಗೆ ಪಾಸಿಟಿವಿಟಿ, ದಯೆ, ನಮ್ಮೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ನಾವು ಪಾಸಿಟಿವ್ ಆಗಿ ಇರ್ತೀವಿ ಅಂತ ಒಂದು ನಂಬಿಕೆ ಬಂದಿದೆ ಇಲ್ಲಿ ಬಂದಿದ ತಕ್ಷಣ. ನಮಗೆ ಹೆಲ್ತ್ ಇಶ್ಯೂಸ್ ಆ್ಯಕ್ಚುಲಿ, ಸೊ ಮೇಲೆ ಮೇಲೆ ಹೆಲ್ತ್ ಇಶ್ಯೂಸ್ ಒಬ್ಬರಾದ್ಮೇಲೆ ಒಬ್ಬರು, ಸೊ ಅದರಿಂದ ಬಂದಿದ್ದೀವಿ. ಮತ್ತು ಮನೇಲಿ ನೆಗೆಟಿವಿಟಿ ಎಲ್ಲ ನಾವು ಫೇಸ್ ಮಾಡ್ತಾ ಇದ್ದೀವಿ, ಜಾಯಿಂಟ್ ಫ್ಯಾಮ್ಲಿ ನಾವು. ಸೊ ಎಲ್ರಿಗೂ ಏನಾದರೂ ಒಂದು ಇಶ್ಯೂಸ್ ಇತ್ತು, ಸೊ ಅದರಿಂದ ನಾವು ಬಂದಿರೋದಿಲ್ಲಿ. ಯಾಕಂದರೆ ನಾವು ಫಸ್ಟ್ ಟೈಮ್ ಬಂದಿದ ತಕ್ಷಣನೇ ಅಲ್ಲಿ ಕಾರ್ ಇಳಿದು ಬನ್ ಬರೋವಾಗಲೇ ಹೆಜ್ಜೆ ಇಡೋವಾಗಲೇ ನಮ್ಗೇನೋ ಒಂಥರ, ಇವಾಗ ಹೇಳ್ಬೇಕಂದ್ರೆ ನಮ್ಗೇನು ಜ್ಞಾಪಕ ಬರ್ತಾ ಇಲ್ಲ ಪ್ರಾಬ್ಲಮ್ಸ್, ಇಲ್ಲ ಹಂಗೆ ಮೈ ಮರೆತು ಕೂತಿದ್ದೀವಿ. ಸೊ ಖಂಡಿತವಾಗ್ಲು thank you.
ನಮಸ್ಕಾರ, ನಮ್ಮ ಹೆಸರು ಅರುಣ್ ಅಂದ್ಬಿಟ್ಟು ಬೆಂಗಳೂರು ಕೂಡ್ಲಿಗೇಟಿಂದ ಬಂದಿದ್ದೀವಿ. ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಬಂದಿದ್ದು ಫಸ್ಟ್ ಟೈಮ್ ಇದೆ. ಇಲ್ಲಿ ಬಂದಮೇಲೆ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗಿದೆ. ಏನೋ ಒಂಥರ ಭಾರ ಇತ್ತು ಮೈ ಮೇಲೆ, ಏನೋ ಒಂಥರ ಇದ್ದಂಗೆ. ಇಲ್ಲಿ ಬಂದಮೇಲೆ ಆ ಭಾರ ಎಲ್ಲ ಕಾಣೆ ಆಗಿದೆ. ಅಪ್ಪ ತುಂಬ ಪವರ್ ಅನ್ನಿಸ್ತೈತೆ. ಆದರೆ ಈ ಸಲ ಬಂದಿದ್ದೀವಿ, ನೆಕ್ಸ್ಟ್ ಪದೇ ಪದೇ ಬರ್ತಾ ಇರಬೇಕು. ಫ್ರೆಂಡ್ಸ್, ನೀವು ಯಾರ್ಯಾರು ನೋಡ್ತಾ ಇರೋ ವಿಡಿಯೋ ದಯವಿಟ್ಟು ಒಂದು ಸಲ ಬಂದು ವಿಸಿಟ್ ಮಾಡಿ. ನಿಮ್ದು ಏನೇ ಕಷ್ಟ ಇದ್ರೂ ಇಲ್ಲಿ ಪರಿಹಾರ ಆಗತ್ತೆ. ದೇವ್ರು ಒಳ್ಳೇದು ಮಾಡ್ತಾನೆ. ಶನಿ ಶನಿ ಭಗವಾನ್ ನಮ್ಗೆ ಯಾವಾಗಲೂ ಜೊತೆಗಿರ್ತಾನೆ. ಎಲ್ಲರಿಗೂ ನಮಸ್ಕಾರ.
ಅದೇ ನಮ್ಮ ಮನೆ ಹತ್ರ ನಮ್ಗೇನೋ ಮಾಡಿಸಿದ್ದಾರೆ. ತುಂಬ ಒಂದು ಒಂದೂವರೆ ವರ್ಷ ಎರಡು ವರ್ಷದಿಂದ ಫ್ಯಾಕ್ಟ್ರಿ ಮಾರ್ಕೊಂಡೆ, ಮನೇಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು, ವಾಷಿಂಗ್ ಮಿಷಿನ್ ಕೆಟ್ಟೋಯ್ತು, ನಮ್ಮಿಬ್ಬರಿಗೂ ಜಗಳ ಜಗಳ ಆಡಿ ಪೊಲೀಸ್ ಸ್ಟೇಷನ್ ಅವ್ರು ಬಂದರು. ಇವಾಗಲೂ ನನಗೆ ಯಾರೋ ಅಯ್ಯೋ ಬೈಯೋ ಥರ ಗೊತ್ತಿರೋರು ವಾಸ ಎಲ್ಲ ಬೈಯೋ ಥರ ಇದೆ, ಬೇರೆ ಯಾರ್ಯಾರೋ ಬೈತಾ ಬೈತಾರೆ. ರೋಡಲ್ಲಿ ಒಂದು ನಲ್ವತ್ತು ಗಾಡಿ ಐವತ್ತು ಗಾಡಿ ನೈಟೆಲ್ಲ ನಿದ್ದೆನೇ ಬರಲ್ಲ, ಆ ಥರ ನಮ್ಗೆ ಇದು ಮಾಡುತ್ತೆ, ಹಂಗಾಗುತ್ತೆ ಸರ್. ಮೈಯೆಲ್ಲ ಚುಚ್ಚೋ ಥರ, ತಲೆ ಕೆರ್ಕೊಳ್ಳೋ ಥರ, ಆಮೇಲೆ ಊಟ ಮಾಡೋಕ್ತಾರೆ ಊಟ ಊಟ ಬರ್ತಾ ಇಲ್ಲ, ನಿದ್ದೆ ಮಾತ್ರ ಬರ್ತಾನೇ ಇಲ್ಲ. ಆ ಎಣ್ಣೆ ಹೊಡೆದ್ರೆ ನಿದ್ದೆ ಬರೋದು, ಅದು ಹೊಡೆದ್ರೆ ಜಾಸ್ತಿ ಜಾಸ್ತಿ ಹೊಡೆದೈತೀನಿ. ಈಗ ಮೂರು ದಿವ್ಸಕ್ಕೆ ಮುಂಚೆ ಫುಲ್ಲು ಬ್ಲಡ್ ಬ್ಲಡ್ ವಾಮಿಟ್ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ನೋಡ್ದೆ, ಯೂಟ್ಯೂಬಲ್ಲಿ ನೋಡಿ ನಾನು ಇಲ್ಲಿಗೆ ಬಂದೆ.
ಯೂಟ್ಯೂಬಲ್ಲೇ ನೋಡಿದ್ದು.
ಹಂಗಾಗಿ ಒಳ್ಳೇದು ಮಾಡುತ್ತೆ ಅನ್ನೋದು ನಂಬಿಕೆಯಿಂದ ನಾನು ಯಾಕೆ ಶನಿವಾರ ಆದರೆ ಬೆಯ್ದವ್ರಿಗೆ ಹೋಗೋದು, ನಮ್ಮ ಮನೆ ರೋಡಲ್ಲೇ ಇದೆ ಅದು.
ದೇವರು ಒಳ್ಳೇದು ಮಾಡ್ತಾರೆ. ಬಂದಿದ್ದೀವಿ. ಬಾಯಿ.
ಅದೇ ಎಲ್ಲದಕ್ಕೂ ಒಳ್ಳೇದಾಗಬೇಕು ಅಂತ. ನಮ್ಮ ಮನೆ ನಮ್ಮ ಮನೇಲಿ ಯಾವ ದುಷ್ಟಶಕ್ತಿನೂ ಬರಬಾರ್ದು, ಯಾವ ಅಲ್ಪಶಕ್ತಿನೂ ಇರಬಾರ್ದು. ನಮ್ಮ ನಮ್ಮ ಕಿವಿಗಳಿಗೆ ಯಾವ ಒಂದು ಮಾತಾಡೋರು ಆ ಕೆಟ್ಟ ಮಾತುಗಳು ಬರಬಾರ್ದು, ಒಳ್ಳೆ ಮಾತುಗಳು ಬರಬೇಕು, ಒಳ್ಳೆ ಮಾತುಗಳೇ ಹೋಗ್ಬೇಕು. ಆ ಥರ ನಾವು ಕಟ್ತಾ ಇದ್ದೀವಿ, ನೆನ್ಸ್ಕೊಂಡು ಕಟ್ತಾ ಇದ್ದೀನಿ. ಒಂಬತ್ತು ಸತಿ ಕಟ್ಟಬೇಕಂತೆ, ಒಂಬತ್ತು ವಾರ ಬರ್ಬೇಕಂತೆ, ಒಂಬತ್ತು ವಾರ ಬರೋಕ್ಕಾಗಲ್ಲ, ಎರಡೆರಡು ವಾರ ಬಿಟ್ಕೊಂಡು ಹಂಗೆ ಬಿಟ್ಕೊಂಡು ಬರ್ತೀನಿ.